Hello everyone, welcome our education YouTube channel We Learn Together G T. Karnataka T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಎಮ್ ಸಿ ಕ್ಯೂಗಳನ್ನು ನೋಡ್ತಾ ಹೋಗೋಣ. ಇದು ಹತ್ತನೇ ವರ್ಗದ ಜೀವಕ್ರಿಯೆಗಳು ಪಾಠಕ್ಕೆ ಸಂಬಂಧಪಟ್ಟದ ಪ್ರಶ್ನೋತ್ತರವಾಗಿದೆ. ಈಗಾಗಲೇ ಇಪ್ಪತ್ತೇಳು ಪ್ರಶ್ನೆಯನ್ನು ಭಾಗ ಒಂದರಲ್ಲಿ ನೋಡಾಗಿದೆ. ಇದು ಮುಂದಿನ ಪ್ರಶ್ನೋತ್ತರಗಳನ್ನು ಇದು ಒಳಗೊಂಡಿರುತ್ತೆ. ಪ್ರಶ್ನೋತ್ತರಗಳನ್ನು ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿ ಇರಿ. ನಿನ್ನೆ ಒಂದು ಹದಿನಾಲ್ಕನೇ ಪ್ರಶ್ನೆಗಳನ್ನು ಮೊದಲು ಫಸ್ಟ್ ಒಮ್ಮೆ ನೋಡೋಣ. ಅದರಲ್ಲಿ ಈ ಕೆಳಕಂಡವುಗಳಲ್ಲಿ ಯಾವುದು ಪರಾವಲಂಬಿ ಜೀವಿ ಅಲ್ಲ ಅಂತ ನಿನ್ನೆ ಕೇಳಿದೆ ಕ್ವಶನ್. ಆ್ಯಕ್ಚುಲಿ ಅದು ಜೀವಿ ಅಲ್ಲ ಅಲ್ಲ ಜೀವಿ ಆಗಿದೆ ಅಂತ ಆಗಬೇಕು. ಈ ಕೆಳಕಂಡವುಗಳಲ್ಲಿ ಯಾವುದು ಪರಾವಲಂಬ ಜೀವಿ ಅಂತ ತಕ್ಷಣ ನಾಲ್ಕನೇ ಉತ್ತರ ಎಲ್ಲವೂ ಹೌದು. ಉಣ್ಣೆ, ಜಿಗಣೆ, ಲಾಡಿ ಹುಳು ಇದೆಲ್ಲವೂ ಪರಾವಲಂಬಿ ಜೀವಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇಪ್ಪತ್ತೆಂಟನೇ ಪ್ರಶ್ನೆ, ಪೈರುವೇಟ್ ಇದು ಲ್ಯಾಕ್ಟಿಕ್ ಆಮ್ಲ ವಿಭಜನೆ ಹೊಂದುವುದು ಈ ಕೆಳಕಂಡವುಗಳಲ್ಲಿ ಸ್ನಾಯು ಜೀವಕೋಶ, ಮೈಟೋಕಾಂಡ್ರಿಯಾ, ಕೋಶದ್ರವ್ಯ ಮತ್ತು ಈ ಮೇಲಿನವು ಯಾವುದೂ ಅಲ್ಲ ಅಂತ ಹೇಳಿದ್ದಾರೆ. ಪೈರುವೇಟ್ ಇದು ಸ್ನಾಯು ಜೀವಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲವಾಗಿ ವಿಭಜನೆ ಹೊಂದುವುದು. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಅವಶ್ಯಕತೆ ಸ್ನಾಯು ಜೀವಕೋಶಗಳಿಗಿರುವ ಸಂದರ್ಭದಲ್ಲಿ ಅದು ಲ್ಯಾಕ್ಟಿಕ್ ಆಮ್ಲವಾಗಿ ವಿಭಜನೆಯನ್ನು ಹೊಂದುತ್ತೆ. ನೆಕ್ಸ್ಟ್ ಕ್ವಶನ್, ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಅಂದರೆ ಏರೋಬಿಕ್ ರೆಸ್ಪಿರೇಷನ್ ಅಂತ ಹೇಳ್ತಾರೆ, ಪೈರುವೇಟ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಆಗಿ ವಿಭಜನೆ ಹೊಂದುವುದು ಈ ಕೆಳಕಂಡವುಗಳಲ್ಲಿ ಸ್ನಾಯು ಜೀವಕೋಶ, ಮೈಟೋಕಾಂಡ್ರಿಯಾ, ಕೋಶದ್ರವ್ಯ ಮತ್ತೊಂದು ನಾಲ್ಕನೇ ಆಪ್ಷನ್ ಯಾವುದು? ಈ ಮೇಲಿನವು ಯಾವುದೂ ಅಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೈಟೋಕಾಂಡ್ರಿಯಾ. ಈಸ್ಟ್ನಲ್ಲಿ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಪೈರುವೇಟ್ ಈ ಕೆಳಕಂಡ ಉತ್ಪನ್ನಗಳಾಗಿ ವಿಭಜನೆ ಹೊಂದುವುದು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಲ್ಯಾಕ್ಟಿಕ್ ಆಮ್ಲ ಮತ್ತು ಕಾರ್ಬನ್ ಡೈಆಕ್ಸೈಡ್. ಮೂರನೇ ಆಪ್ಷನ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ಎಥೆನಾಲ್, ಫೋರ್ತ್ ಆಪ್ಷನ್ ಎಥೆನಾಲ್ ಮತ್ತು ನೀರು. ಇದಕ್ಕೆ ಸರಿಯಾದ ಉತ್ತರ ಈಸ್ಟ್ನ ಈಸ್ಟ್ನಲ್ಲಿ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಪೈರುವೇಟ್ ಇದು ಕಾರ್ಬನ್ ಡೈಆಕ್ಸೈಡ್ ಮತ್ತು ಎಥೆನಾಲ್ ಆಗಿ ಬಿಡುಗಡೆ ವಿಭಜನೆ ಹೊಂದುವುದು. ನೆಕ್ಸ್ಟ್ ಕ್ವಶನ್, ಹೃದಯದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತ ಮತ್ತು ಆಕ್ಸಿಜನ್ ಸಮೃದ್ಧ ರಕ್ತ ಮಿಶ್ರಣಗೊಳ್ಳದಂತೆ ತಡೆಯುವ ಭಾಗ ಯಾವುದು ಹೇಳಿ? ಸೆಪ್ಟಮ್, ಕವಾಟಗಳು, ಹೃತ್ಕರ್ಣಗಳು ಮತ್ತು ಹೃತ್ಕುಕ್ಷಿ ಹೃತ್ಕುಕ್ಷಿಗಳು ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಸೆಪ್ಟಮ್.
ಈ ಕವಾಟಗಳು ರಕ್ತವು ಹಿಮ್ಮುಖವಾಗಿ ಹರಿಯದಂತೆ ತಡೆಯನ್ನು ಹಿಡಿಯತ್ತೆ. ಈ ಹೃತ್ಕರ್ಣ ಮತ್ತು ಹೃತ್ಕುಕ್ಷಿ ಹೃದಯದ ಬಾ ಭಾಗಗಳ ಕೋಣೆಗಳು ಆಗಿರ್ತವೆ. ನೆಕ್ಸ್ಟು, ಹೃತ್ಕುಕ್ಷಿಯಿಂದ ಹೃತ್ಕರ್ಣಕ್ಕೆ ರಕ್ತವು ಹಿಮ್ಮುಖವಾಗಿ ಹರಿಯದಂತೆ ತಡೆಯುವ ರಚನೆ ಯಾವುದಂತ ಕೇಳಿದ್ದಾರೆ. ಸೆಪ್ಟಮ್, ಕವಾಟಗಳು, ಹೃತ್ಕರ್ಣ ಮತ್ತು ಹೃತ್ಕುಕ್ಷಿ. ಇದಕ್ಕೆ ಉತ್ತರ ಕವಾಟಗಳು. ಇದು ಹಿಮ್ಮುಖವಾಗಿ ಹರಿಯದಂತೆ ತಡೆಯನ್ನು ಹಿಡಿಯತ್ತೆ. ನೆಕ್ಸ್ಟ್ ಕ್ವಶನ್, ರಕ್ತದಲ್ಲಿರುವ ಕಿರುತಟ್ಟೆಗಳ ಕಾರ್ಯ ವಸ್ತು ಸ್ಥಾನಾಂತರಣ ಮಾಡುವುದು, ರಕ್ತವನ್ನು ಹೆಪ್ಪುಗಟ್ಟುವಿಕೆ ಹೆಪ್ಪುಗಟ್ಟುವಿಕೆಯನ್ನು ಮಾಡೋದು, ಜೀವಕೋಶಗಳನ್ನು ಕೊಲ್ಲುವುದು, ದೇಹದಲ್ಲಿ ಸೇರುವ ಪರಕೀಯ ವಸ್ತುಗಳನ್ನು ಕೊಲ್ಲುವುದು ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ರಕ್ತವನ್ನು ಹೆಪ್ಪುಗಟ್ಟುವಿಕೆ. ನೆಕ್ಸ್ಟ್ ಕ್ವಶನ್, ಫ್ಲೋಯಂ ಅಂಗಾಂಶದಲ್ಲಿ ವಿಲೀನಗೊಳ್ಳಬಲ್ಲ ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಯನ್ನು ಏನಂತ ಕರೀತಾರೆ? ಮೊದಲನೇದು ವಸ್ತು ಸ್ಥಾನಾಂತರಣ, ವಿಸರಣ, ಅಭಿಸರಣ ಮತ್ತು ಕ್ರಿಯಾತ್ಮಕ ಸಾಗಣೆ. ಇದಕ್ಕೆ ಸರಿಯಾದ ಉತ್ತರ ವಸ್ತು ಸ್ಥಾನಾಂತರಣ. ರಕ್ತದಲ್ಲಿನ ಪ್ಲಾಸ್ಮಾದಂತೆ ರಕ್ತದಲ್ಲಿ ಪ್ಲಾಸ್ಮಾದಂತೆ ಇರುವ ಕಡಿಮೆ ಪ್ರೋಟೀನನ್ನು ಹೊಂದಿರುವ ಬಣ್ಣರಹಿತ ದ್ರವ ಯಾವುದು ಹೇಳಿ? ರಕ್ತ, ಹಾರ್ಮೋನ್, ಕಿಣ್ವಗಳು ಮತ್ತು ಅಂಗಾಂಶ ದ್ರವ. ಇದಕ್ಕುತ್ತರ ಅಂಗಾಂಶ ದ್ರವ. ಇದನ್ನು ದುಗ್ಧರಸ ಅಂತಲೂ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಶ್ವಾಸಕೋಶಗಳಿಂದ ಆಕ್ಸಿಜನ್ ಸಮೃದ್ಧ ರಕ್ತವನ್ನು ಎಡ ಹೃತ್ಕರ್ಣಕ್ಕೆ ಸಾಗಿಸುವ ರಕ್ತನಾಳ ಪುಪ್ಪುಸಕ ಅಭಿಧಮನಿ, ಮಹಾ ಅಪಧಮನಿ, ಪಲ್ಮನರಿ ಅಪಧಮನಿ ಮತ್ತು ಉಚ್ಚ ಅಭಿಧಮನಿ. ಇದಕ್ಕುತ್ತರ ಪುಪ್ಪುಸಕ ಅಭಿಧಮನಿ. ಶ್ವಾಸಕೋಶಗಳಿಂದ ರಕ್ತ ಬರೋದು ಅಭಿಧಮನಿಗಳಿಂದ, ಅದೇ ಹೃದಯದಿಂದ ಹೋಗೋದು ಅಪಧಮನಿ. ನೆಕ್ಸ್ಟ್ ಕ್ವಶನ್, ಆಕ್ಸಿಜನ್ ಸಮೃದ್ಧ ರಕ್ತವನ್ನು ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ಸಾಗಿಸುವ ರಕ್ತನಾಳ ಮಹಾಪ ಮಹಾ ಅಭಿಧಮನಿ, ಎಲ್ಲ ಅಭಿಧಮನಿ, ಮಹಾ ಅಪಧಮನಿ ಮತ್ತು ಅಪಧಮನಿಗಳು. ಇದಕ್ಕೆ ಸರಿಯಾದ ಉತ್ತರ ಮಹಾ ಅಪಧಮನಿ. ರಕ್ತವು ಒಂದು ಬಾರಿ ಪರಿಚಲಿಸಲು ಕೇವಲ ಒಮ್ಮೆ ಮಾತ್ರ ಹೃದಯವನ್ನು ಹಾದು ಹೋಗುವ ಪ್ರಾಣಿಗಳ ವಿಧ ಯಾವುದು? ಮೀನುಗಳು, ಪಕ್ಷಿಗಳು, ಸರೀಸೃಪಗಳು. ನಾಲ್ಕನೇ ಆಪ್ಷನ್ನಲ್ಲಿ ಉಭಯವಾಸಿ ಮತ್ತು ಸರೀಸೃಪ ಎರಡೂ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಹೇಳೋದಾದರೆ ಮೀನುಗಳು. ಇಲ್ಲಿ ರಕ್ತ ಒಮ್ಮೆ ಮಾತ್ರ ಹರಿದು ಹೋಗುತ್ತೆ, ಹೃದಯವನ್ನು ದಾಟಿ ಹೋಗುತ್ತೆ.
ಏಕಕೋಶ ಜೀವಿಗಳಲ್ಲಿ ತ್ಯಾಜ್ಯಗಳ ವಿಸರ್ಜನೆಗೆ ಅಂಗಗಳ ಅಗತ್ಯವಿಲ್ಲ. ಕಾರಣ ಮೊದಲನೇದು, ಜೀವಿಗಳಲ್ಲಿ ಜೀವಿಯ ಸಂಪೂರ್ಣ ಹೊರಮೈ ಪರಿಸರದ ಸಂಪರ್ಕದಲ್ಲಿರುವುದರಿಂದ. ಎರಡನೇದೇನು ಹೇಳ್ತಾರೆ ಅವರು? ವಿಸರಣೆ ಕ್ರಿಯೆಯ ಮೂಲಕ ವಿಸರ್ಜನೆ ಮಾಡುವುದರಿಂದ. ಮೂರನೇದೇನಿದೆ? ಅತ್ಯಂತ ಸರಳ ನೈಟ್ರೋಜನ್ ಸಂಯುಕ್ತಗಳನ್ನು ವಿಸರ್ಜಿಸುವುದು. ಈಗ ಮೊದಲನೇ ಆಪ್ಷನ್ ಏನಿದೆ ಹೇಳ್ತಾರೆ, ಅ ಮತ್ತು ಬ ಎರಡೂ ಸರಿಯಾಗಿದೆ ಅಂತ ಹೇಳ್ತಾರೆ. ಎರಡನೇ ಆಪ್ಷನ್ನಲ್ಲಿ ಅ ಮತ್ತು ಸಿ ಸರಿಯಾದ ಉತ್ತರವಾಗಿದೆ ಅಂತ ಹೇಳ್ತಾರೆ. ಮೂರನೇದಲ್ಲಿ ಬ ಮತ್ತು ಸಿ ಸರಿಯಾದ ಉತ್ತರವಾಗಿದೆ ಹೇಳ್ತಾರೆ. ನಾಲ್ಕನೇದಲ್ಲಿ ಏನಿದೆ? ಅ ಬ ಸಿ ಇದು ಮೂರಕ್ಕೆ ಮೂರು ಸರಿಯಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿದೆ ಯಾವುದು ನೋಡೋದಾದರೆ, ಇವುಗಳಲ್ಲಿ ಜೀವಿಯ ಸಂಪೂರ್ಣ ಹೊರಮೇಲ್ಮೈ ಪರಿಸರ ಸಂಪರ್ಕದಲ್ಲಿರುತ್ತೆ. ಏಕಕೋಶ ಜೀವಿಯಲ್ಲಿರುವುದೇ ಒಂದೇ ಕೋಶ, ಹಾಗಾಗಿ ಇದ್ರ ಸಂಪೂರ್ಣ ಹೊರಮೈ ಪರಿಸರದ ಸಂಪರ್ಕದಲ್ಲಿಯೇ ಇರುತ್ತೆ, ಹಾಗಾಗಿ ಇದು ಸರಿಯಾಗಿದೆ. ಎರಡನೇದು ವಿಸರಣ ಕ್ರಿಯೆ ಮೂಲಕ ವಿಸರ್ಜನೆ ಮಾಡೋದು. ಏಕಕೋಶ ಜೀವಿಗಳಲ್ಲಿ ವಿಸರಣೆ ಕ್ರಿಯೆ ಸಾಕಾಗತ್ತೆ ವಿಸರ್ಜನೆನ ಮಾಡ್ಕೊಳ್ಳಿಕ್ಕೆ. ನೆಕ್ಸ್ಟು ಅತ್ಯಂತ ಸರಳ ನೈಟ್ರೋಜನ್ ಸಂಯುಕ್ತ ಅದು ವಿಸರ್ಜನೆ ಮಾಡುತ್ತೆ. ಹಾಗಾಗಿ ಮೂರಕ್ಕೆ ಮೂರು ಆಪ್ಷನ್ ಸರಿ ಇದೆ. ಈ ಮೂರಕ್ಕೆ ಮೂರು ಸರಿಯಾಗಿದೆ ಯಾವುದು ನೋಡೋದಾದರೆ ಆಪ್ಷನ್ ನಂಬರ್ ನಾಲ್ಕು ಆಗಿರುತ್ತೆ. ನಲವತ್ತನೇ ಕ್ವಶನ್, ದೊಡ್ಡ ಕರುಳಿನ ಮುಖ್ಯ ಕಾರ್ಯ ಯಾವುದು ಅಂತ. ಅದು ಫಸ್ಟ್ ಆಪ್ಷನ್ ಏನಿದೆ? ಪ್ರೋಟೀನ್ಗಳ ಜೀರ್ಣಕ್ರಿಯೆ. ಎರಡನೇದು ಆಹಾರ ಪದಾರ್ಥಗಳಿಂದ ನೀರನ್ನು ಹೀರಿಕೊಳ್ಳುವುದು. ಮೂರನೇದು ಕಾರ್ಬೋಹೈಡ್ರೇಟ್ಗಳ ಜೀರ್ಣಕ್ರಿಯೆ. ನಾಲ್ಕನೇದು ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳ ಜೀರ್ಣಕ್ರಿಯೆ ಅಂತ ಹೇಳ್ತಾರೆ. ಇದರ ಮುಖ್ಯ ಕಾರ್ಯ ನೋಡೋದಾದರೆ ಆಹಾರ ಪದಾರ್ಥಗಳಿಂದ ನೀರನ್ನು ಹೀರಿಕೊಳ್ಳುವುದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಎಚ್ ಸಿ ಎಲ್ ಅಂದರೆ ನಮ್ಮ ದೇಹದಲ್ಲಿ ಎಲ್ಲಿ ಜಠರದಲ್ಲಿ ಎಚ್ ಸಿ ಎಲ್ ಇರುತ್ತೆ, ಇದರ ಮುಖ್ಯ ಕಾರ್ಯವೇನು ಅಂತ ಕೇಳ್ತಾರೆ. ಫಸ್ಟ್ ಆಪ್ಷನ್ ಏನು? ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡುವುದು. ಎರಡನೇದೇನು? ಆಹಾರವನ್ನು ಜೀರ್ಣ ಮಾಡುವುದು. ಮೂರನೇದನ್ನು ಏನು? ಪ್ರೋಟೀನ್ ಜೀರ್ಣಕ್ರಿಯೆ. ನಾಲ್ಕನೇದೇನು ಹೇಳ್ತಾರೆ? ಫ್ಯಾಟ್ನ ಜೀರ್ಣಕ್ರಿಯೆ ಅಂತ ಹೇಳ್ತಾರೆ. ಇದರ ಮುಖ್ಯ ಕಾರ್ಯ ಎಚ್ ಸಿ ಎಲ್ದು ಆಮ್ಲೀಯ ಮಾಧ್ಯಮವನ್ನು ಒದಗಿಸುವುದು ಆಗಿರುತ್ತೆ. ಅಷ್ಟೇ ಅಲ್ಲದೆ ಬ್ಯಾಕ್ಟೀರಿಯಾದಂಥ ಸೂಕ್ಷ್ಮಾಣು ಜೀವಿಗಳನ್ನು ಇದು ಕೂಡ ಕೊಲ್ಲತ್ತೆ. ನೆಕ್ಸ್ಟ್, ಹೃದಯದ ಸಂಕೋಚನ ವಿಕಸನವಾಗುವ ಮೂಲಕ ರಕ್ತನಾಳದ ಗೋಡೆಯ ಮೇಲೆ ರಕ್ತ ಉಂಟು ಮಾಡುವ ಬಲವನ್ನು ಏನಂತ ಕರೀತಾರೆ ಹೇಳಿ? ಹೃದಯದ ಒತ್ತಡ, ಸಂಕೋಚನೋತ್ತಡ, ವಿಕಸನೋತ್ತಡ ಮತ್ತು ರಕ್ತದ ಒತ್ತಡ ಅಂತ ಕರೀತಾರೆ. ಇದರಲ್ಲಿ ಆನ್ಸರ್ ನೋಡೋದಾದರೆ ರಕ್ತದ ಒತ್ತಡ. ನೆಕ್ಸ್ಟ್ ಕ್ವಶನ್, ದೇಹದಿಂದ ಆಕ್ಸಿಜನ್ ರಹಿತ ರಕ್ತವನ್ನು ಬಲಹೃತ್ಕರ್ಣಕ್ಕೆ ಸಾಗಿಸುವ ರಕ್ತನಾಳ ಪುಪ್ಪುಸಕ ಅಭಿಧಮನಿ, ಮಹಾಪಧಮನಿ, ಪಲ್ಮನರಿ ಅಪಧಮನಿ ಮತ್ತು ಉಚ್ಚ ಅಭಿಧಮನಿ. ಇದಕ್ಕೆ ಆನ್ಸರ್ ಉಚ್ಚ ಅಭಿಧಮನಿ ಮತ್ತು ನೀಚ ಅಭಿಧಮನಿಗಳು. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಕಶೇರುಕಲ ಕಶೇರುಕಗಳಲ್ಲಿ ರಕ್ತವು ಪ್ರತಿಯೊಂದು ಪರಿಚಲನೆಗೆ ಎಷ್ಟು ಬಾರಿ ಹೃದಯವನ್ನು ಹಾದು ಹೋಗುವುದು? ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ. ಕಶೇರುಕಗಳಲ್ಲಿ ಇದು ಎರಡು ಬಾರಿ ಹಾದು ಹೋಗುವುದು. ಅದಕ್ಕೆ ಇದು ಇಮ್ಮಡಿ ಪರಿಚಲನೆ ಅಂತ ಕರೀತಾರೆ ಅಥವಾ ಇಮ್ಮಡಿ ಪರಿಚಲನೆ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಸಂಕೋಚನ ಒತ್ತಡ ಎಂದರೆ ಅಂದರೆ ಸಿಸ್ಟಾಲಿಕ್ ಪ್ರೆಷರ್ ಅಂದರೆ ಏನು ಹೇಳಿ? ಹೃತ್ ಹೃತ್ಕರ್ಣಗಳ ಸಂಕೋಚನದಿಂದ ಅಭಿಧಮನಿಗಳಲ್ಲಿನ ರಕ್ತದ ಒತ್ತಡ. ಎರಡನೇದು ಹೃತ್ಕುಕ್ಷಿಗಳ ಸಂಕೋಚನದಿಂದ ಅಭಿಧಮನಿಗಳಲ್ಲಿನ ರಕ್ತದ ಒತ್ತಡ. ಮೂರನೇದರಲ್ಲಿ ಏನು ಹೇಳ್ತಾರೆ? ಹೃತ್ಕುಕ್ಷಿಗಳ ಸಂಕೋಚನದಿಂದ ಅಪಧಮನಿಗಳಲ್ಲಿನ ರಕ್ತದ ಒತ್ತಡ. ನಾಲ್ಕನೇ ಆಪ್ಷನ್ ಏನಿದೆ? ಹೃತ್ಕರ್ಣಗಳ ಸಂಕೋಚನದಿಂದ ಅಪಧಮನಿಗಳಲ್ಲಿನ ರಕ್ತದ ಒತ್ತಡ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ನಂಬರ್ ತ್ರೀ, ಹೃತ್ಕುಕ್ಷಿಗಳ ಸಂಕೋಚನದಿಂದ ಅಪಧಮನಿಗಳಲ್ಲಿನ ರಕ್ತದ ಒತ್ತಡವನ್ನು ಸಂಕೋಚನ ಒತ್ತಡ ಅಥವಾ ಸಿಸ್ಟಾಲಿಕ್ ಪ್ರೆಷರ್ ಅಂತ ಕರೀತಾರೆ. ನೆಕ್ಸ್ಟ್ ಒನ್, ವ್ಯಾಕೋಚನದ ಒತ್ತಡ ಎಂದರೆ ಅಂದರೆ ಡಯಾಸ್ಟೋಲಿಕ್ ಪ್ರೆಷರ್ ಅಂದ್ರೇನು? ಹೃತ್ಕುಕ್ಷಿಗಳ ವಿಕಸನದಿಂದ ಉಂಟಾಗುವ ಅಪಧಮನಿಗಳಲ್ಲಿನ ಒತ್ತಡ. ಎರಡನೇದು ಹೃತ್ಕರ್ಣಗಳ ವಿಕಸನದಿಂದ ಅಭಿಧಮನಿಗಳಲ್ಲಿನ ರಕ್ತದ ಒತ್ತಡ. ಮೂರನೇ ಆಪ್ಷನ್ ಹೇಳ್ತಾರೆ ಹೃತ್ಕರ್ಣಗಳ ವಿಕಸನದಿಂದ ಅಪಧಮನಿಗಳಲ್ಲಿನ ರಕ್ತದ ಒತ್ತಡ. ನಾಲ್ಕನೇದು ಹೃತ್ಕುಕ್ಷಿಗಳ ವಿಕಸನದಿಂದ ಉಂಟಾಗುವ ಅಭಿಧಮನಿಗಳಲ್ಲಿನ ಒತ್ತಡ. ಇದಕ್ಕೆ ಸರಿಯಾದ ಆನ್ಸರ್ ನೋಡೋದಾದರೆ ಆಪ್ಷನ್ ನಂಬರ್ ಒನ್, ಹೃತ್ಕುಕ್ಷಿಗಳ ವಿಕಸನದಿಂದ ಉಂಟಾಗುವ ಅಪಧಮನಿಗಳಲ್ಲಿನ ಒತ್ತಡ. ಅದು ಏನಾಗತ್ತೆ? ಸಂಕೋಚನ ಒತ್ತಡ ಅಂದರೆ ಹೃತ್ಕುಕ್ಷಿಗಳ ಸಂಕೋಚನದಿಂದ ಅಪಧಮನಿಗಳಲ್ಲಿನ ರಕ್ತದ ಒತ್ತಡ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. ಮಾನವನ ಸಾಮಾನ್ಯ ಹೃದಯದ ಒತ್ತಡ ಎಷ್ಟಿದೆ? ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸರಿಯಾದ ಆಪ್ಷನ್ ಹೇಳೋದಿದ್ರೆ option number three, one twenty M M bar eighty M M ಆಗಿರುತ್ತೆ. ನೆಕ್ಸ್ಟು ರಕ್ತದ ಒತ್ತಡವನ್ನು ಅಳೆಯುವ ಉಪಕರಣ ಎರಡೇ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಸಿಗ್ ಸ್ಪಿಗ್ಮೋಮೋನೋಮೀಟರ್.
ನೆಕ್ಸ್ಟ್ ಕ್ವಶನ್, ರಕ್ತದ ಹೆಪ್ಪುಗಟ್ಟುವಿಕೆಗೆ ಸಹಾಯಕವಾಗುವುದು ದುಗ್ಧರಸ, ಕಿರುತಟ್ಟೆ, ಬಿಳಿ ರಕ್ತ ಕಣ ಮತ್ತು ಕೆಂಪು ರಕ್ತ ಕಣ. ಇದಕ್ಕೆ ಸಹಾಯಕವಾಗುವುದು ಕಿರುತಟ್ಟೆಗಳು. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಅಭಿಧಮನಿಗಳಲ್ಲಿನ ರಕ್ತವು ಹೆಚ್ಚು ಒತ್ತಡದಿಂದ ಹರಿಯುವ ಪರಿಣಾಮವಾಗಿ ಕವಾಟಗಳನ್ನು ಹೊಂದಿದೆ. ಎರಡನೇದು, ಅಭಿಧಮನಿಗಳ ಗೋಡೆಯು ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯಿಂದಾಗಿದೆ. ಮೂರನೇ ಆಪ್ಷನ್, ಅಪಧಮನಿಗಳಲ್ಲಿ ರಕ್ತವು ಕಡಿಮೆ ಒತ್ತಡದಲ್ಲಿ ಹರಿಯುವುದು, ಹಾಗೆಯೇ ಕವಾಟಗಳನ್ನು ಹೊಂದಿದೆ. ನಾಲ್ಕನೇ ಆಪ್ಷನ್ನು, ಅಪಧಮನಿಗಳಲ್ಲಿ ರಕ್ತವು ಹೆಚ್ಚು ಒತ್ತಡದಲ್ಲಿ ಹೊರಹೊಮ್ಮುವುದರಿಂದ ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿದೆ. ಇದರ ಸರಿಯಾದ ಆನ್ಸರ್ ನೋಡೋದಾದರೆ ಆಪ್ಷನ್ ನಂಬರ್ ನಾಲ್ಕು, ಅಪಧಮನಿಗಳಲ್ಲಿ ರಕ್ತವು ಹೆಚ್ಚು ಒತ್ತಡದಲ್ಲಿ ಹೊಮ್ಮುವುದರಿಂದ ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿದೆ. ಯಾವ ರಕ್ ಯಾವ ಅಪ್ ರಕ್ತನಾಳವು ಸ್ಥಿತಿಸ್ಥಾಪಕ ಬ ಭಿತ್ತಿಯನ್ನು ಹೊಂದಿರುತ್ತೆ, ಅಲ್ಲಿ ರಕ್ತವು ಹೆಚ್ಚು ಒತ್ತಡದಲ್ಲಿ ಹರಿಯುತ್ತೆ, ಜೊತೆಗೆ ಯಾವುದೇ ಕವಾಟದ ಅವಶ್ಯಕತೆ ಇರುವುದಿಲ್ಲ. ಅದೇ ಅಭಿಧಮನಗಳಲ್ಲಿ ರಕ್ತವು ಕಡಿಮೆ ಒತ್ತಡದಲ್ಲಿ ಹರಿಯುತ್ತೆ, ಹಾಗೆ ಅದು ಹಿಂದೆ ಬರಬಾರ್ದು ಹೇಳಿ ಅಲ್ಲಿ ಕವಾಟಗಳನ್ನು ಹೊಂದಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ದುಗ್ಧರಸದ ಮುಖ್ಯ ಕಾರ್ಯ ಯಾವುದು ಹೇಳಿ? ರಕ್ತ ಹೆಪ್ಪುಗಟ್ಟುವಂತೆ ಮಾಡುವುದು, ಎರಡನೇದು ಜೀರ್ಣವಾದ ಮತ್ತು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ಸಾಗಿಸುವುದು, ಮೂರನೇದು ದೇಹಕ್ಕೆ ಪ್ರತಿರೋಧವನ್ನು ಒದಗಿಸುವುದು, ನಾಲ್ಕನೆಯದು ಈ ಮೇಲಿನವು ಯಾವುದೂ ಅಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ, ದೇಹಕ್ಕೆ ಪ್ರತಿರೋಧ ಶಕ್ತಿಯನ್ನು ಒದಗಿಸುವುದು ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ವಸ್ತು ಸ್ಥಾನಾಂತರಣ ಸಹಾಯಕವಾದ ಜೀವಕೋಶ ಯಾವುದು ಹೇಳಿ? ಪ್ಯಾರನ್ಕೈಮ, ಸ್ಕ್ಲೀರೆನ್ಕೈಮ, ಪಾರ್ಶ್ವ ಸಂಗಾತಿ ಜೀವಕೋಶ ಮತ್ತು ಫ್ಲೋಯಂ ಕ್ಲೋರೆನ್ಕೈಮ ಅಂತ ಹೇಳಿದ್ದಾರೆ. ಇದರ ಆನ್ಸರ್ ಪಾರ್ಶ್ವ ಸಂಗಾತಿ ಜೀವಕೋಶ. ನೆಕ್ಸ್ಟ್, ಮೂತ್ರಪಿಂಡದಲ್ಲಿರುವ ಮೂಲಭೂತ ಸೋಸುವ ಘಟಕ ಯಾವುದು? ನ್ಯೂರಾನ್, ನೆಫ್ರಾನ್, ಎಕ್ಸಾನ್, ಡೆಂಡ್ರೈಟ್ ಅಂತ ಹೇಳಿದ್ದಾರೆ. ಇದು ನೆಫ್ರಾನ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಮೂತ್ರಪಿಂಡದಲ್ಲಿ ಕಂಡುಬರುವ ಲೋಮನಾಳಗಳ ಗುಂಪನ್ನು ಹೀಗೆಂದು ಕರೆಯುವರು. ಗ್ಲಾಮರುಲಸ್, ಬಹುಮನನ ಕೋಶ, ರೀನಲ್ ಅಪಧಮನಿ ಮತ್ತು ರಿಯಲ್ ಅಭಿ ಅಭಿಧಮನಿ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಲೋಮನಾಳಗಳ ಗುಂಪನ್ನು ಗ್ಲಾಮರೂಲಸ್ ಅಂತ ಹೇಳ್ತಾರೆ. ಆ ಗ್ಲಾಮರೂಸ್ ಎಲ್ಲಿ ಕಂಡು ಬರ್ತವೆ ಅಂದರೆ ಬೋಮನ್ ಕೋಶಗಳಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್, ಡಯಾಲಿಸಿಸ್ ಕ್ರಿಯೆಯಲ್ಲಿ ನೈಟ್ರೋಜನ್ಯುಕ್ತ ತ್ಯಾಜ್ಯಗಳನ್ನು ರಕ್ತದಿಂದ ಹೊರ ತೆಗೆಯಲು ಕಂಡುಬರೋ ಪ್ರಕ್ರಿಯೆ ಯಾವುದು ಹೇಳಿ? ಅಲ್ಲಿ ಹೊರ ತೆಗಿಬೇಕಾದ್ರೆ ಕಂಡುಬರೋ ಪ್ರಕ್ರಿಯೆ ಯಾವ ರೀತಿ ಪ್ರಕ್ರಿಯೆ ಕಂಡುಬರುತ್ತೆ? ವಿಸರಣ, ಅಭಿಸರಣ, ಕ್ರಿಯಾತ್ಮಕ ಸಾಗಣೆ ಮತ್ತು ಮೇಲಿನವುಗಳು ಯಾವುದಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಅಭಿಸರಣ ಪ್ರಕ್ರಿಯೆ ಮೂಲಕ ತ್ಯಾಜ್ಯಗಳು ರಕ್ತದಿಂದ ಹೊರ ಹೋಗುತ್ತೆ.
ನೆಕ್ಸ್ಟು, ಸಸ್ಯವು ಈ ಕೆಳಕಂಡವುಗಳ ಮೂಲಕ ವಿಸರ್ಜನೆಯನ್ನು ಮಾಡುತ್ತೆ. ಯಾವುದು ಇದರಲ್ಲಿ ಹೇಳಿ? ಮೊದಲನೇದು ಹಳೆಯ ಕ್ಸೈಲಮ್ಗಳಲ್ಲಿ ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹಿಸುವುದರ ಮೂಲಕ. ಎರಡನೇದು ಮೃತ ಜೀವಕೋಶ ಮತ್ತು ಎಲೆಗಳಲ್ಲಿ ಅನುಪಯುಕ್ತ ವಸ್ತುಗಳನ್ನು ವಿಸರ್ಜಿಸುವುದರ ಮೂಲಕ. ಮೂರನೇದು ತಮ್ಮ ಎಲೆಗಳನ್ನು ಉದುರಿಸುವುದರ ಮೂಲಕ. ನಾಲ್ಕನೇದು ಹೇಳ್ತಾರೆ ಏನಂದರೆ ಮೂರು ಆಪ್ಷನ್ ಹೌದು ಅಂತ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ನಂಬರ್ ಫೋರ್, ಅಂದರೆ ಮೂರು ಕ್ರಿಯೆಗಳ ಮೂಲಕ ಸಸ್ಯಗಳೇನು ಮಾಡುತ್ತೆ, ತಮ್ಮ ಮೂಲಕ ವಿಸರ್ಜನೆಯನ್ನು ಮಾಡುತ್ತೆ. ಅಷ್ಟೇ ಅಲ್ಲದೆ ಬಾಷ್ಪ ವಿಸರ್ಜನೆಯ ಮೂಲಕ ನೀರನ್ನು ಕೂಡ ವಿಸರ್ಜನೆಯನ್ನು ಮಾಡುತ್ತೆ. ಇಲ್ಲಿಯವರೆಗೆ ಐವತ್ತಾರು ಕ್ವಶನ್ ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಐವತ್ತಾರು ಕ್ವಶನ್ಗಳನ್ನು ನಾವು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಬೇರೊಂದು ಪಾಠದ ಕ್ವಶನನ್ನು ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಜೊತೆಗೆ ಇದನ್ನು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಅಲ್ಲಿಯವರೆಗೆ ಮುಂದಿನ ವಿಡಿಯೋದಲ್ಲಿ ನಾವು ಬೇರೊಂದು ಪಾಠದ ಬೇರೆಯ ಪಾಠದ ಪ್ರಶ್ನೋತ್ತರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.